ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ನಮ್ ಇವತ್ತಿನ ಸ್ಟೋರಿ ನೋಡಿದ್ರೆ ಖಂಡಿತ ನೀವು ನಗ್ತೀರಾ. ಅಯ್ಯೋ ಎಂತೆಂಥವರು ಇರ್ತಾರಪ್ಪ ಅಂತ ಆಶ್ಚರ್ಯನೂ ಪಡ್ತೀರಾ. ಇಲ್ಲಿ ಇಬ್ಬರು ಪರಸ್ಪರ ಪ್ರೀತಿಸಿ ಎಸ್ಕೇಪ್ ಆಗಿದ್ದಾರೆ. ಅರೆ ಅದ್ರಲ್ಲೇನಿದೆ ನಗೋಕೆ ಅನ್ಬೇಡಿ, ಯಾಕಂದ್ರೆ ಇಲ್ಲಿ ಹುಡುಗಿಯನ್ನ ಓಡಿಸ್ಕೊಂಡು ಹೋಗಿರೋನು ಬೇರೆ ಯಾರೂ ಅಲ್ಲ, ಆಕೆಯ ಭಾವಿ ಮಾವ, 6 ಮಕ್ಕಳ ತಂದೆ. ಅಂದ್ರೆ ಯಾರ ಮಗನ ಜೊತೆ ಮದುವೆಯಾಗಬೇಕಿತ್ತೋ ಆ ವರನ ತಂದೆ ಜೊತೆಗೆ ವಧು ಪೇರಿ ಕಿತ್ತಿದ್ದಾಳೆ. ಅಂದ್ರೆ ಮಾವ ಮತ್ತು ಭಾವಿ ಸೊಸೆ ಎಸ್ಕೇಪ್ ಆಗಿದ್ದಾರೆ. ಮೊದಲು ಅತ್ತೆ ಅಳಿಯ ಓಡ್ ಹೋಗಿ ಮದುವೆಯಾದ ಸ್ಟೋರಿ ನಿಮ್ಗೆಲ್ಲಾ ಗೊತ್ತೇ ಇದೆ. ಆ ಬಗ್ಗೆ ಡೀಟೇಲ್ ಆಗಿ ವಿಡಿಯೋ ಮಾಡಿದ್ದೀವಿ, ಅದರ ಲಿಂಕ್ಸ್ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿದ್ದೀವಿ ನೋಡಿ. ಹಾಗಾದ್ರೆ ಈ ವಿಲಕ್ಷಣ ಕಥೆ ನಡೆದಿರೋದೆಲ್ಲಿ? ಸೊಸೆ ಆಗ್ಬೇಕಿದ್ದವಳ ಜೊತೆ ಮಾವ ಯಾಕೆ ಓಡ್ ಹೋದ? ಈಗೆಲ್ಲಿದ್ದಾರೆ? ಈ ವ್ಯಕ್ತಿಯ ಹೆಂಡತಿ ಮತ್ತು ಮಕ್ಕಳು ಏನ್ ಹೇಳ್ತಾರೆ? ಇದೆಲ್ಲದರ ಬಗ್ಗೆ ನಮ್ಮ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀವಿ ನೋಡಿ. ನಮ್ಮಿವತ್ತಿನ ಸ್ಟೋರಿ ಸ್ಟಾರ್ಟ್ ಆಗೋದು ಉತ್ತರ ಪ್ರದೇಶದ ರಾಂಪುರ್ನಿಂದ. ಇಲ್ಲಿನ ಭೋಟ್ ಎಂಬ ಗ್ರಾಮದ ಒಂದು ಮನೆ ಮುಂದೆ ಅಪ್ಪ ಮಗ ಇಬ್ರು ಜೋರಾಗಿ ಕಿತ್ತಾಡ್ತಿದ್ರು. ಮಗ ಅಪ್ಪನಿಗೆ ಹೊಡೆಯೋಕೆ ಮುಂದಾಗಿದ್ದ. ಇನ್ ರಿಟರ್ನ್ ಅಪ್ಪ ಕೂಡ ಮಗನ ಮೇಲೆ ಕೈ ಮಾಡ್ತಿದ್ದ. ಅಷ್ಟರಲ್ಲಿ ಹೆಂಡತಿಯೂ ಇವರ ಜಗಳದಲ್ಲಿ ಇನ್ವಾಲ್ವ್ ಆಗ್ತಾಳೆ. ಅಂದಹಾಗೆ ಇಲ್ಲಿ ಕಿತ್ತಾಡ್ತಿರೋ ಅಪ್ಪನ ಹೆಸರು ಶಕೀಲ್. ಇವನಿಗೆ 55 ವರ್ಷ ವಯಸ್ಸು. ಮಗನ ಹೆಸರು ಅಮನ್, ವಯಸ್ಸು 22. ಶಕೀಲ್ ಹೆಂಡತಿಯ ಹೆಸರು ಶಬಾನಾ, ಸುಮಾರು 48 ವಯಸ್ಸಿರಬಹುದು. ಅರೆ ಇವರೆಲ್ಲ ಯಾಕೆ ಹಿಂಗ್ ಬಡ್ದಾಡ್ಕೊಳ್ತಿದ್ದಾರೆ ಅಂತ ಗ್ರಾಮದವರು ಗುಂಪುಗೂಡಿದ್ರು. ಯಾಕೋ ಜಗಳ ನಿಲ್ಲೋ ಲಕ್ಷಣ ಕಾಣ್ತಿರ್ಲಿಲ್ಲ. ಸೊ ಎಲ್ರನ್ನ ಕರ್ಕೊಂಡು ಗ್ರಾಮ ಪಂಚಾಯತ್ ಕಚೇರಿಗೆ ಬರ್ತಾರೆ. ಅಲ್ಲಿ ಎಲ್ಲರನ್ನ ಸಮಾಧಾನ ಪಡಿಸಿ ಯಾಕೆ ಹಿಂಗ್ ಕಿತ್ತಾಡ್ತಾ ಇದ್ದೀರಾ ಅಂತ ಕೇಳಿದಾಗ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಓಪನ್ ಆಗುತ್ತೆ. ಅದು 2024. ಭೋಟ್ ಗ್ರಾಮದಲ್ಲಿ ವಾಸವಿದ್ದ ಶಕೀಲ್ ಮತ್ತು ಶಬಾನಾ ದಂಪತಿಗೆ 6 ಜನ ಮಕ್ಕಳು. ಅದರಲ್ಲಿ ಕೊನೆ ಮಗ ಅಮನ್ಗೆ ಮದ್ವೆ ಮಾಡಬೇಕು ಅಂತ ಹುಡುಗಿ ಹುಡುಕ್ತಾ ಇರ್ತಾರೆ. ಮದ್ವೆ ಬ್ರೋಕರ್ ಒಬ್ಬ ಮನೆಗೆ ಬಂದು, ಸಾಹೇಬ್ರೆ ನಿಮ್ ಕಿರಿಮಗನಿಗೆ ಒಂದೊಳ್ಳೆ ಸಂಬಂಧ ಹುಡುಕಿದೀನಿ, ಹುಡುಗಿ ಬೆಣ್ಣೆ ಬೆಣ್ಣೆ ತರ ಮುದ್ದಾಗಿದ್ದಾಳೆ, ಆದ್ರೆ ಅವರು ತುಂಬಾ ಬಡವರು, ಸಿಂಪಲ್ ಆಗಿ ಮದ್ವೆ ಮಾಡ್ಕೊಡ್ತಾರೆ, ಬಟ್ ಡೌರಿ ಏನೂ ಕೊಡಲ್ಲ, ಆದ್ರೆ ನಮ್ಮ ಅಮನ್ಗೆ ಒಳ್ಳೆ ಜೋಡಿ ಅಂತಾನೆ. ಸರಿ, ಬಡವರಾದ್ರೂ ಪರವಾಗಿಲ್ಲ, ಎಲ್ಲಿ ಅವರು, ಹುಡುಗಿ ಅಪ್ಪ ಏನ್ ಕೆಲಸ ಮಾಡ್ತಾರೆ, ಹುಡುಗಿ ಏನ್ ಓದಿದ್ದಾಳೆ ಅಂತ ಕೇಳ್ತಾರೆ. ಹುಡುಗಿ ಹೆಸರು ಆಯಿಷಾ, ಊರು ಯುಪಿಯ ಅಜೀಂ ನಗರ್, ಹುಡುಗಿಗೆ 18 ವರ್ಷ ವಯಸ್ಸು ಅಂತಾನೆ. ಅದಕ್ಕೆ ಶಕೀಲ್, ಸರಿ ಹಾಗಾದ್ರೆ ಹುಡುಗಿ ನೋಡೋಕೆ ಯಾವಾಗ ಹೋಗೋಣ ಅಂತ ಕೇಳ್ತಾರೆ. ಅದಕ್ಕಾಗಿ ಡೇಟ್ ಫಿಕ್ಸ್ ಮಾಡ್ತಾರೆ. ಆವತ್ತು ಹುಡುಗಿ ನೋಡೋಕೆ ಹೋಗೋ ದಿನ. ಶಕೀಲ್ ಮನೆಯಲ್ಲಿ ಎಲ್ರೂ ಖುಷಿ ಖುಷಿಯಾಗಿದ್ರು. ಬೆಳಗ್ಗೆನೆ ಎದ್ದು ಎಲ್ರೂ ರೆಡಿಯಾಗಿ ಆಯಿಷಾ ಮನೆಗೆ ಹೊರಡ್ತಾರೆ. ಹುಡುಗಿ ಮನೆಗೆ ಬಂದವರೇ ಮಾತುಕತೆಗೆ ಕೂರ್ತಾರೆ. ಹೆಣ್ಣು ನೋಡ್ತಾರೆ. ಶಕೀಲ್ ಮನೆಯಲ್ಲಿ ಎಲ್ರಿಗೂ ಹುಡುಗಿ ಇಷ್ಟ ಆಗ್ತಾಳೆ. ಮದುವೆ ಮಾತುಕತೆ ಆರಂಭಿಸ್ತಾರೆ. ನಮ್ಗೆ ವರದಕ್ಷಿಣೆ ಏನೂ ಬೇಡ, ಸಿಂಪಲ್ ಆಗಿ ಮದ್ವೆ ಮಾಡ್ಕೊಟ್ರೆ ಸಾಕು, ನಮ್ ಕಡೆಯಿಂದ 20-25 ಜನ ಬರ್ತೀವಿ ಮದ್ವೆಗೆ, ಎಂಗೇಜ್ಮೆಂಟ್ ಏನೂ ಬೇಡ, ಇವಾಗ್ಲೇ ಹೂ ಮುಡಿಸಿ ಬಿಡ್ತೀವಿ ಅಂತಾರೆ. ಸರಿ ಅಂತ ಎರಡೂ ಕುಟುಂಬದವರು ಒಪ್ಕೋತಾರೆ. ಹೂ ಮುಡಿಸೋ ಶಾಸ್ತ್ರ ಮುಗಿಸಿ ಮದುವೆ ಡೇಟ್ ಫಿಕ್ಸ್ ಮಾಡ್ತಾರೆ. ಜುಲೈನಲ್ಲಿ ಮದುವೆ ಮಾಡೋಣ ಅಂತ ತೀರ್ಮಾನಿಸ್ತಾರೆ. ಎಲ್ರೂ ಖುಷಿ ಖುಷಿಯಾಗಿ ಮನೆಗೆ ವಾಪಸ್ಸಾಗಿದ್ರು. ಹೀಗೆ ಕೆಲವು ದಿನ ಆಗುತ್ತೆ. ಒಂದಿನ ಶಕೀಲ್ ತನ್ನ ಭಾವಿ ಬೀಗರ ಮನೆಗೆ ಬರ್ತಾನೆ. ಬಂದವನೇ ಬೀಗರ ಜೊತೆ ಮಾತಾಡ್ಕೊಂಡು ಸೊಸೆ ಜೊತೆನೂ ಮಾತಾಡ್ಕೊಂಡು ಅಲ್ಲೇ ಊಟನೂ ಮಾಡ್ಕೊಂಡು ವಾಪಸ್ಸಾಗ್ತಾನೆ. ಇದು 2-3 ಬಾರಿ ರಿಪೀಟ್ ಆಗುತ್ತೆ. ಏನೋ ಬೀಗರ ಆಗೋರು ಅಲ್ವಾ, ಸೊಸೆ ನೋಡೋಕೆ ಬರ್ತಿದ್ದಾರೆ ಬಿಡು, ಎಷ್ಟು ಪ್ರೀತಿ ಇದೆ ನೋಡು ಸೊಸೆ ಮೇಲೆ ಅನ್ಕೊಂಡು ಸುಮ್ಮನಾಗ್ತಾರೆ. ಬಟ್ ಅದಾಗ್ಲೇ ಶಾಣ ಶಕೀಲ್ಗೆ ಲಡ್ಡು ಬಂದು ಬಾಯಿಗೆ ಬಿದ್ದಂಗಾಗಿತ್ತು ಮತ್ತು ನಿಧಾನವಾಗಿ ಶಕೀಲ್ ಮನಸ್ಸಿನ ಕಳ್ಳ ಹೊರಗೆ ಬರೋಕೆ ಹವಣಿಸ್ತಾ ಇದ್ದ. ಒಂದಿನ ಶಕೀಲ್ ಕಾರ್ ತಗೊಂಡು ಆಯಿಷಾ ಮನೆಗೆ ಬರ್ತಾನೆ. ಬಂದವನೇ ಎಲ್ಲಿ ಆಯಿಷಾ ಅಂತ ಕೇಳ್ತಾನೆ. ಇಲ್ಲ, ಇವತ್ತು ಅವಳಿಗೆ ಸ್ವಲ್ಪ ಹುಷಾರಿಲ್ಲ, ಮಲ್ಗಿದ್ದಾಳೆ ಅಂತಾರೆ. ಅರೆ ಏನಾಯ್ತು ನನ್ನ ಮುದ್ದಿನ ಸೊಸೆಗೆ ಅಂತ ಗಾಬರಿಯಲ್ಲಿ ಕೇಳ್ತಾನೆ. ಏನಿಲ್ಲ, ಸ್ವಲ್ಪ ಶೀತ ಜ್ವರ ಅಷ್ಟೇ ಅಂತಾರೆ. ಆಸ್ಪತ್ರೆಗೆ ಯಾಕೆ ತೋರಿಸ್ಲಿಲ್ಲ ಅಂತ ಸ್ವಲ್ಪ ಜೋರಾಗಿ ಮಾತಾಡ್ತಾನೆ ಶಕೀಲ್. ಅಯ್ಯೋ, ಇಷ್ಟಕ್ಕೆಲ್ಲ ಯಾರ್ ಡಾಕ್ಟರ್ ಹತ್ರ ಹೋಗ್ತಾರೆ, ಸ್ವಲ್ಪ ಮನೆಯಲ್ಲೇ ರೆಸ್ಟ್ ಮಾಡಿದ್ರೆ ಎಲ್ಲ ಸರಿ ಹೋಗುತ್ತೆ ಅಂದಾಗ ಸಿಟ್ಟಿಗೆದ್ದ ಶಕೀಲ್, ನಿಮ್ಗೇನು ಬುದ್ಧಿ ಇಲ್ವಾ, ನನ್ ಮಗನ ಹೆಂಡತಿ ಆಗೋಳಿಗೆ ಹುಷಾರಿಲ್ಲ ಅಂದ್ರೆ ನಾನ್ ಸುಮ್ನೆ ಇರೋಕ್ಕಾಗುತ್ತಾ, ಕರೀರಿ ಆಯಿಷಾನ, ನಾನ್ ಕಾರ್ ತಂದಿದ್ದೀನಿ, ಅವಳನ್ನ ಒಂದೊಳ್ಳೆ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿ ಬರ್ತೀನಿ ಅಂತ ಹೇಳ್ತಾನೆ. ಶಕೀಲ್ ಕನ್ಸರ್ನ್ ನೋಡಿ ಆಯಿಷಾನ ಶಕೀಲ್ ಜೊತೆ ಕಳಿಸ್ಕೊಡ್ತಾರೆ. ಒಂದ್ ಗಂಟೆಯಲ್ಲಿ ಬಂದ್ಬಿಡ್ತೀವಿ ಅಂತ ಹೇಳಿ ಶಕೀಲ್ ಆಯಿಷಾಳನ್ನ ಕಾರಲ್ಲಿ ಕೂರಿಸ್ಕೊಂಡು ಹೊರಡ್ತಾನೆ. ನಾವು ಬರ್ತೀವಿ ಜೊತೆಯಲ್ಲಿ ಅಂದಾಗ, ಅರೆ ನೀವ್ಯಾಕೆ ಸುಮ್ನೆ ಟೆನ್ಷನ್ ತಗೋತೀರಾ, ಬೇಗ ಬಂದ್ಬಿಡ್ತೀವಿ ಅಂತ ಹೊರಟು ಬಿಡ್ತಾನೆ. ಹೀಗೆ ಹೋದವರು ಸಂಜೆ ಆದ್ರೂ ವಾಪಸ್ ಬರೋದೇ ಇಲ್ಲ. ಗಾಬರಿಯಾದ ಆಯಿಷಾ ಫ್ಯಾಮಿಲಿಯವರು ಶಕೀಲ್ಗೆ ಕಾಲ್ ಮಾಡ್ತಾರೆ. ನಿಮ್ ಮಗಳಿಗೆ ಆರೋಗ್ಯ ತುಂಬಾ ಕೆಟ್ಟಿದೆ, ಒಂದೆರಡು ದಿನ ಅಡ್ಮಿಟ್ ಮಾಡೋಕೆ ಹೇಳಿದ್ದಾರೆ ಡಾಕ್ಟರ್, ನೀವೇನ್ ಗಾಬರಿ ಆಗ್ಬೇಡಿ, ಅವಳು ನನ್ನ ಮುದ್ದಿನ ಸೊಸೆ, ನಾನೇ ಇಲ್ಲಿದ್ದು ಎಲ್ಲ ಸರಿ ಮಾಡ್ಕೊಂಡ್ ಬರ್ತೀನಿ ಅಂತಾನೆ. ಯಾವ ಹಾಸ್ಪಿಟಲ್ ಹೇಳಿ ನಾವು ಬರ್ತೀವಿ ಅಂದಾಗ ಶಕೀಲ್ ಏನೇನೋ ಹೇಳಿ ಕಾಲ್ ಕಟ್ ಮಾಡಿದ್ದ. ವಿಪರ್ಯಾಸ ಅಂದ್ರೆ ಆಯಿಷಾ ಕುಟುಂಬದವರು ಇವನ ಮಾತು ಕೇಳಿ 2 ದಿನ ವೇಟ್ ಮಾಡ್ತಾರೆ. ಮತ್ತೆ ಮತ್ತೆ ಕಾಲ್ ಮಾಡಿದಾಗ್ಲೂ ಏನಾದ್ರೂ ನೆಪ ಹೇಳಿ ಸುಮ್ಮನಾಗ್ತಿದ್ದ ಶಕೀಲ್. ಹೀಗೆ ಒಂದು ವಾರ ಕಳೆದು ಹೋಗುತ್ತೆ. ಇಬ್ಬರ ಫೋನ್ ಕೂಡ ಸ್ವಿಚ್ ಆಫ್ ಆಗಿತ್ತು. ಪಾಪ ಆಯಿಷಾ ಕುಟುಂಬದವರು ಎಷ್ಟು ಮುಗ್ಧರು ಅಂದ್ರೆ ಈ ದಗಲ್ಬಾಜಿ ಶಕೀಲ್ನ ಬಣ್ಣ ಬಣ್ಣದ ಮಾತುಗಳನ್ನ ನಿಜ ಅಂತಲೇ ನಂಬಿದ್ರು. ಯಾವಾಗ ಇಬ್ಬರ ಫೋನ್ ಸ್ವಿಚ್ ಆಫ್ ಆಯ್ತೋ ಗಾಬರಿ ಶುರುವಾಗಿತ್ತು. ಇಬ್ಬರಿಗೆ ಏನಾದ್ರೂ ತೊಂದರೆ ಆಗಿದ್ಯಾ, ಯಾರಾದ್ರೂ ಇಬ್ಬರನ್ನ ಕಿಡ್ನಾಪ್ ಮಾಡಿದ್ರಾ ಅಂತೆಲ್ಲ ಯೋಚಿಸೋಕೆ ಶುರು ಮಾಡ್ತಾರೆ. ವಾರದ ಬಳಿಕ ಶಕೀಲ್ ಆಯಿಷಾನ ಕರ್ಕೊಂಡು ತನ್ನ ಊರಿಗೆ ಬರ್ತಾನೆ. ಇವರಿಬ್ಬರನ್ನ ಒಟ್ಟಿಗೆ ನೋಡಿದ ಊರವರು, ಇದೇನಿದು, ಮಾವನ ಜೊತೆ ಸೊಸೆ ಒಬ್ಳೇ ಬಂದಿದ್ದಾಳಲ್ಲ, ಮದ್ವೆ ಮುಂದಿನ ತಿಂಗಳು ಇರೋದು, ಇವಾಗ್ಲೇ ಯಾಕೆ ಇವಳು ಬಂದಿದ್ದಾಳೆ ಅಂತ ತಮ್ ತಮ್ಮಲ್ಲೇ ಮಾತಾಡ್ಕೊಳ್ತಾರೆ. ಕುತೂಹಲ ತಡೆಯಲಾಗದೆ ಊರಲ್ಲೊಬ್ಬ, ಏನ್ ಸಾಹೇಬ್ರೆ, ಭಾವಿ ಸೊಸೆನ ಮದ್ವೆಗೂ ಮುಂಚೆನೆ ಕರ್ಕೊಂಡ್ ಬಂದಿದ್ದೀರಾ ಅಂತ ಶಕೀಲ್ನ ಕೇಳ್ತಾನೆ. ಶಕೀಲ್ ಮಾತು ಕೇಳಿದ್ದ ಆ ವ್ಯಕ್ತಿಗೆ ಶಾಕ್ ಆಗಿತ್ತು. ಯಾಕಂದ್ರೆ ಶಕೀಲ್, ನಾನು ಇವಳ ಜೊತೆ ನಿಕಾ ಮಾಡ್ಕೊಂಡ್ ಬಂದಿದ್ದೀನಿ, ಇವಳು ನನ್ನ ಬೇಗ ಮಂದಿದ್ದ. ಹಾ, ಮಗನ ಹೆಂಡತಿ ಆಗೋಳ ಜೊತೆ ಇವನೇ ನಿಕಾ ಮಾಡ್ಕೊಂಡಿದ್ದಾನಲ್ಲ, ತನಗಿಂತ 30 ವರ್ಷ ದೊಡ್ಡವನ ಜೊತೆ ಇವಳ್ಯಾಕೆ ಮದುವೆ ಆದ್ಲು ಅಂತ ಆ ವ್ಯಕ್ತಿ ಶಾಕ್ ಆಗಿದ್ದ. ಊರಲ್ಲೆಲ್ಲ ಈ ಸುದ್ದಿ ತುಂಬಾ ಬೇಗ ಹರಡ್ಬಿಡ್ತು. ಶಕೀಲ್ ತನ್ನ ಹೊಸ ಮಡದಿಯ ಜೊತೆಗೆ ತನ್ನ ಮನೆಗೆ ಬರ್ತಾನೆ. ವಿಷಯ ಆಲ್ರೆಡಿ ಮೊದಲ ಹೆಂಡತಿ ಮತ್ತು ಮಕ್ಕಳಿಗೆ ಗೊತ್ತಾಗಿತ್ತು. ಮನೆಗೆ ಬಂದ ಶಕೀಲ್ನ ನೋಡಿದ ಕೂಡ್ಲೆ ಕಿರಿಮಗ ಅಮಾನ್ ಅಪ್ಪನ ಕತ್ತಿನ ಪಟ್ಟಿ ಹಿಡಿದು ಯಾಕೆ ಹಿಂಗ್ ಮಾಡ್ದೆ ಅಂತ ಕೇಳ್ತಾನೆ. ಇವಳು ನೋಡೋಕೆ ಚೆನ್ನಾಗಿದ್ದಾಳೆ, ನನ್ಗಿಷ್ಟ ಆದ್ಲು, ಅದಕ್ಕೆ ನಾನೇ ನಿಕಾ ಮಾಡ್ಕೊಂಡೆ ಅಂತ ಲಜ್ಜೆ ಬಿಟ್ಟು ಹೇಳ್ತಾನೆ. ನಿನ್ಗೆ ಮಾನ ಮರ್ಯಾದೆ ಇದ್ಯಾ? ಮಗನ ಹೆಂಡತಿ ಆಗೋಳ ಜೊತೆ ಮದುವೆ ಆಗಿದ್ಯಲ್ಲ ಅಂತ ಮಗ ಅಪ್ಪನಿಗೆ ಒಂದ್ ಬಾರಿಸ್ತಾನೆ. ಅದಕ್ಕೆ ತಿರುಗಿ ಶಕೀಲ್ ಕೂಡ ಮಗನಿಗೆ ಬಾರಿಸ್ತಾನೆ. ಹೀಗೆ ಇಬ್ಬರಲ್ಲೂ ಹೊಡೆದಾಟ ಶುರುವಾಗಿತ್ತು. ಶಕೀಲ್ ಮೊದಲ ಹೆಂಡತಿ ಕೂಡ ಗಂಡನಿಗೆ ತರಾಟೆಗೆ ತೆಗೆದುಕೊಳ್ತಾಳೆ. ಇದನ್ನೆಲ್ಲ ಗ್ರಾಮ ಪಂಚಾಯತ್ ಕಚೇರಿಯಲ್ಲಿ ಶಕೀಲ್ ಮತ್ತಾತನ ಮಗ ಹೇಳಿದ್ದ. ಪಂಚಾಯತ್ನವರಿಗೂ ಶಕೀಲ್ ಮೇಲೆ ಸಿಟ್ಟು ಬಂದಿತ್ತು. ಇದೆಲ್ಲ ಹೇಗಾಯ್ತು ಅಂತ ವಿಚಾರಿಸ್ತಾರೆ. ಆಗ ಶಕೀಲ್ ಮತ್ತೆ ಫ್ಲಾಶ್ ಬ್ಯಾಕ್ ಕಥೆ ಹೇಳ್ತಾನೆ. ಅವತ್ತು ನಾವು ನಮ್ಮ ಮಗ ಅಮಾನ್ಗೆ ಹೆಣ್ಣು ನೋಡೋಕೆ ಅಂತ ಹೋದಾಗ ನಾನು ಆಯಿಷಾಳನ್ನ ಮೊದಲ ಬಾರಿಗೆ ನೋಡ್ದೆ. ಅದೇನೋ ಗೊತ್ತಿಲ್ಲ, ಅವಳು ನನ್ಗೆ ತುಂಬಾ ಮನಸ್ಸಿಗೆ ಹಿಡಿಸಿದ್ಲು. ನನ್ನ ಮಗನಿಗೆ ಮದುವೆ ಮಾಡೋಣ ಅಂತಾನೆ ಆವಾಗ ಅನ್ಕೊಂಡಿದ್ದೆ. ಆದ್ರೆ ಬರ್ತಾ ಬರ್ತಾ ಯಾಕೋ ಆಯಿಷಾ ಮೇಲೆ ನನಗೆ ಪ್ರೀತಿ ಮೂಡಿತ್ತು. ಆವಾಗಾವಾಗ ಬೀಗರ ಮನೆಗೆ ಹೋಗ್ತಿದ್ದೆ. ನಾನು ಆಯಿಷಾ ಜೊತೆ ತುಂಬಾ ಮಾತಾಡ್ತಿದ್ದೆ. ನನ್ನ ಪರ್ಸ್ನಾಲಿಟಿ, ನನ್ನ ಕಾರೆಲ್ಲ ನೋಡಿ ಅವಳಿಗೂ ನಾನು ಹಿಡಿಸಿದ್ದೆ. ನಾವಿಬ್ಬರೂ ಫೋನಲ್ಲೂ ಮಾತಾಡ್ತಾ ಇದ್ವಿ. ಆವತ್ತು ಆಯಿಷಾಗೆ ಹುಷಾರಿಲ್ಲದನ್ನೇ ನೆಪ ಮಾಡ್ಕೊಂಡು ಅವಳನ್ನ ಕರ್ಕೊಂಡು ಹೋದೆ. ಆಮೇಲೆ ನಾವಿಬ್ರು ನಿಕಾ ಆದ್ವಿ ಅಂತ ಒಂಚೂರು ನಾಚಿಕೆ ಇಲ್ಲದೆ ಹೇಳ್ತಾನೆ. ಶಕೀಲ್ ಮೊದಲ ಹೆಂಡತಿ ಶಬಾನಾ ಕೂಡ ಮಾತಾಡಿದ್ದಾಳೆ. ಆರಂಭದಲ್ಲಿ ಎಲ್ಲ ಸರಿಯಾಗೇ ಇತ್ತು. ಬರ್ತಾ ಬರ್ತಾ ಇಬ್ಬರಲ್ಲೂ ಸನ್ನಿಹ ಜಾಸ್ತಿ ಆಗಿತ್ತು. ಅದನ್ನ ನಾನು ನೋಟಿಸ್ ಮಾಡಿದ್ದೆ. ಇಬ್ಬರು ತುಂಬಾ ಹೊತ್ತು ಫೋನಲ್ಲಿ ಮಾತಾಡ್ತಾ ಇದ್ರು, ವಿಡಿಯೋ ಕಾಲ್ ಕೂಡ ಮಾಡ್ತಿದ್ರು. ಒಂದೆರಡು ಸಾರಿ ನಾನೇ ಇಬ್ಬರನ್ನೂ ಹಿಡ್ದಿದ್ದೆ. ಬಟ್ ಅದಕ್ಕವನು ಇಲ್ಲ, ಮದ್ವೆ ತಯಾರಿ ಬಗ್ಗೆ ಕೇಳ್ತಿದ್ದೆ ಅಂತ ಸಬೂಬು ಕೊಟ್ಟಿದ್ದ. ಅವನೇ ಮದ್ವೆ ಡೇಟ್ ಮತ್ತು ಸ್ಥಳ ಎಲ್ಲಾ ಫಿಕ್ಸ್ ಮಾಡಿದ್ದು ಅಂತಾಳೆ ಶಬಾನಾ. ನನ್ನ ಸೊಸೆ ಆಗ್ಬೇಕಿದ್ದವಳು ಈಗ ನನಗೆ ಸವತಿಯಾಗಿ ಬಂದಿದ್ದಾಳೆ ಅಂತ ಬೇಸರ ಮಾಡ್ಕೊಂಡಿದ್ದಾಳೆ. ಇವನು ಮನೆಯಿಂದ ಹೋಗುವಾಗ 2 ಲಕ್ಷ ದುಡ್ಡು ಮತ್ತು 17 ಗ್ರಾಂ ಚಿನ್ನ ಕತ್ಕೊಂಡು ಹೋಗಿದ್ದಾನೆ ಅಂತ ಆರೋಪಿಸಿದ್ದಾಳೆ. ಶಕೀಲ್ ಮಗ ಅಮನ್ ಕೂಡ ಮಾತಾಡಿದ್ದಾನೆ. ಆಯಿಷಾ ಮತ್ತು ನನ್ನ ತಂದೆ ಮೇಲೆ ನನಗೆ ಅನುಮಾನ ಇತ್ತು. ಅವರ ಫೋನ್ ಚೆಕ್ ಮಾಡಿದಾಗ ಇಬ್ರು ರಾತ್ರಿಯೆಲ್ಲ ವಿಡಿಯೋ ಚಾಟ್ ಮಾಡಿರೋದು ಗೊತ್ತಾಗಿತ್ತು. ವಿಚಾರಿಸೋಣ ಅನ್ನುವಷ್ಟರಲ್ಲಿ ಇವರಿಬ್ಬರೂ ಓಡ್ ಹೋಗಿ ಮದುವೆ ಆಗಿದ್ದಾರೆ ಅಂತಾನೆ. ವಿಶೇಷ ಅಂದ್ರೆ ಇವರಿಬ್ಬರ ಈ ಅಫೇರ್ ಬಗ್ಗೆ ಮತ್ತು ಮದುವೆ ಬಗ್ಗೆ ಶಕೀಲ್ ಅಪ್ಪ ಅಮ್ಮನಿಗೆ ಗೊತ್ತಿತ್ತಂತೆ. ಮದುವೆಗೆ ಅವರ ಒಪ್ಪಿಗೆಯೂ ಕೂಡ ಇತ್ತು. ಅವರೇ ಓಕೆ ಅಂತ ಹೇಳಿ ಮದುವೆ ಮಾಡಿಸಿದ್ದಾರೆ ಅಂತಾನೂ ಆರೋಪಿಸಲಾಗಿದೆ. ಆದ್ರೆ ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ ಈ ಬಗ್ಗೆ ಶಕೀಲ್ ಮನೆಯವರಾಗ್ಲಿ ಆಯಿಷಾ ಮನೆಯವರಾಗ್ಲಿ ಕಂಪ್ಲೇಂಟ್ ಕೊಟ್ಟಿಲ್ಲ. ಪೊಲೀಸರು ಈ ಬಗ್ಗೆ ಮಾತಾಡಿ ಈ ಪ್ರಕರಣದ ಬಗ್ಗೆ ಯಾರೂ ದೂರು ಕೊಟ್ಟಿಲ್ಲ. ಹುಡುಗಿ ಮೇಜರ್ ಇದ್ದಾಳೆ, ಫ್ಯಾಮಿಲಿಯವರು ಯಾರಾದರೂ ಕಂಪ್ಲೇಂಟ್ ಕೊಟ್ರೆ ಕ್ರಮ ಕೈಗೊಳ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ಗ್ರಾಮ ಪಂಚಾಯತ್ನವರು ತೀರ್ಮಾನಿಸಿ ಇಬ್ಬರನ್ನೂ ಗ್ರಾಮದಿಂದ ಹೊರಹಾಕಿದ್ದಾರೆ. ಇಬ್ರೂ ಈಗ ಬೇರೆ ಊರಲ್ಲಿದ್ದಾರೆ. ಮದ್ವೆನೇ ಆಗ್ ಹೋದ್ಮೇಲೆ ಇನ್ನೇನ್ ಮಾಡೋದು ಹೇಳಿ? ಆಯಿಷಾ ಕುಟುಂಬದವರು ಬಡವರು, ಸೊ ಎಲ್ಲೋ ನಮ್ಮ ಮಗಳು ಸುಖವಾಗಿ ಇರ್ಲಿ ಬಿಡು ಅಂತ ಅನ್ಕೊಂಡು ಸುಮ್ಮನಾಗಿರ್ಬಹುದು. ಇತ್ತ ಶಕೀಲ್ ಪತ್ನಿ ಮಾತ್ರ ತನ್ನ ಗಂಡನಿಗೆ ಮತ್ತು ಸವತಿಗೆ ಹಿಡಿಶಾಪ ಹಾಕ್ತಿದ್ದಾಳೆ.
ಈ ವಿಲಕ್ಷಣ ಕೇಸ್ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ? ಕಾಮೆಂಟ್ ಮಾಡಿ ತಿಳಿಸಿ.